ಬಾಲ ಬಿಚ್ಚಿದ್ರೆ ಬೆಂಡೆತ್ತಿ ಬಿಡ್ತೀವಿ, ಪ್ರದೀಪ್ ಈಶ್ವರ್. ನೂತನ ಶಾಸಕ ಕಚೇರಿ ಕಾರ್ಯಕ್ರಮದ ವೇಳೆ ಶಾಸಕ ಅವಾಜ್, ಕಾರ್ಯಕರ್ತರಿಗೆ ಅವಾಜ್ ಹಾಕಿದ ಚಿಕ್ಕಬಳ್ಳಾಪುರ ಶಾಸಕ. ಡಿಸಿಪ್ಲಿನ್ ಇಲ್ಲ ಎಂದು ಅವಾಜ್ ಹಾಕಿದ ಶಾಸಕ. ಸ್ಥಳೀಯ ಪೊಲೀಸರಿದ್ರೆ ಇದೇ ಕಾಟ ಎಂದು ಪೊಲೀಸರಿಗೆ ಕ್ಲಾಸ್. ಮುಂದಿನ ವಾರ ಎಲ್ಲರನ್ನು ವರ್ಗಾವಣೆ ಮಾಡುವುದಾಗಿ ಕ್ಲಾಸ್. ಹಿಂದಿನ ಶಾಸಕರು ನಿಮ್ಮನ್ನ ಹಾಳು ಮಾಡಿದ್ದಾರೆ ಎಂದು ಆರೋಪ. ನೂತನ ಕಚೇರಿ ಉದ್ಘಾಟನೆ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಆವಾಜ್.
ಕ್ರಮ ವಹಿಸ್ತೀನಿ. ಅಲ್ಲಿ ಕೆ ಬಿ ಪಿಳ್ಳಪ್ಪನವ್ರ ವಿಗ್ರಹ ಮರುಸ್ಥಾಪಿಸ್ತೀವಿ. ನೋಡಿ, ಐದು ವರ್ಷಕ್ಕೆ ಎಲೆಕ್ಷನ್ ಬಂದಾಗ ಯಾರು ಯಾವ ಪಾರ್ಟಿಯಲ್ಲಿ ಬೇಕಾದ್ರೂ ಕಾಂಪೀಟ್ ಮಾಡೋಣ, ಬಟ್ ಆದ್ರೆ ನಮ್ಮ ಹಿರಿಯ ನಾಯಕರನ್ನ ಕೆ ಬಿ ಪಿಳ್ಳಪ್ಪನವರಾಗ್ಬೋದು, ಸಿ ವಿ ವೆಂಕಟರಾಯಪ್ಪನವರಾಗ್ಬೋದು, ನಮ್ಮ ಶಿವಾನಂದ್ ಸಾಹೇಬ್ರಾಗ್ಬೋದು, ಮುನಿಯಪ್ಪ ಸಾಹೇಬ್ರಾಗ್ಬೋದು, ರೇಣುಕಾ ರಾಜೇಂದ್ರನ್ ಆಗ್ಬೋದು, ಇವ್ರನ್ನೆಲ್ಲ ಗೌರವದಿಂದ ನಡ್ಸ್ಕೊಳ್ಳೋದು ನನ್ನ ಕರ್ತವ್ಯ. ಯಾಕೆಂದ್ರೆ ಅವ್ರು ಐದೈದು ವರ್ಷ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಸೊ ಆ ಕಾರಣ ಕೇಳ್ತಾ ಇದ್ದೀನಿ. ಸೊ ಆ ಕೆ ಬಿ ಪಿಳ್ಳಪ್ಪನವ್ರ ವಿಗ್ರಹ ಮರುಸ್ಥಾಪಿಸ್ತೀನಿ. ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧನ್ಯವಾದಗಳು. ನಾನು ಪ್ರತಿದಿನ ಇನ್ಮೇಲೆ ಇಲ್ಲಿ ಅವೈಲಬಲ್ ಇರ್ತೀನಿ. ಸೊ ನಿಮಗೂ ಗೊತ್ತು, ಎಂ ಎಲ್ ಎ ಯಾವಾಗ ಶಾಸಕರ ಕಚೇರಿಗೆ ಬಂದ್ರು ಈ ನೂರು ಇನ್ನೂರು ಜನ ಕಾಫಿ ಕುಡಿಯೋದು, ಟೀ ಕುಡಿಯೋದು, ಹರಟೆ ಹೊಡಿಯೋದು, ಅವ್ರು ಕೆಲಸ ಮಾಡಿಸ್ಕೊಳ್ಳೋದು. ಕಾಮನ್ ಮ್ಯಾನ್ಗೆ ಒಬ್ರಿಗೂ ಅವ್ರು ಸಿಗ್ತಿರ್ಲಿಲ್ಲ. ಸೊ ನನ್ನ ಟರ್ಮಲ್ಲಿ ಅದಾಗಬಾರ್ದು. ಇದು ನೋಡಿ, ನಾನು ಕಳೆದ ಹತ್ತು ವರ್ಷದಿಂದ ರಾಜಕೀಯನ ಸೂಕ್ಷ್ಮವಾಗಿ ಗಮನಿಸಿದ್ರೆ, ಶಾಸಕರ ಕಚೇರಿಯಲ್ಲಿ ಶಾಸಕರು ಬಂದು ಕುತ್ಕೊಂಡ್ರೆ ರೊಟೀನ್ ಫೇಸಸ್ಸು ನೂರಿನ್ನೂರು ಜನ ಇರ್ತಾರೆ, ಊರಿಗೊಬ್ರು ಇಬ್ಬರು ಲೀಡರ್ಸು. ಡೈಲಿ ಅವರೇ ಬರೋದು, ತಿಂಡಿ ತಿನ್ನೋದು, ಹರಟೆ ಹೊಡೆಯೋದು, ಮಾತಾಡೋದು, ಕಾಮನ್ ಮ್ಯಾನ್ನ ಶಾಸಕರಿಗೆ ಸಿಗದಂಗೆ ಮಾಡೋದು. ಸೊ ಈ ಮಿಸ್ಟೇಕೆ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಆಗಿರೋದು. ಸೊ ನನ್ನ ಆಫೀಸು ಕಾಮನ್ ಮ್ಯಾನ್ಗೆ, ಸಾಮಾನ್ಯರು ಬರಬೇಕು. ಇವತ್ತು ಬಂದಿರೋರು ನಾಳೆ ಮತ್ತೆ ಬಂದು ಇಲ್ಲಿ ಚೇರ್ ಹಾಕೊಂಡು ಕೂರಕ್ ನಾನು ಬಿಡಲ್ಲ. ಈಗೇನಾಗುತ್ತೆ, ನೂರಿನ್ನೂರು ಜನ ಡೈಲಿ ನಾನು ಗಮನಿಸ್ತಿದ್ದೀನಿ, ಅವರೇ ಬರ್ತಾರೆ. ಎಲ್ಲ ಶಾಸಕರ ಕಚೇರಿಯಲ್ಲಿ ಬರೀ ಅವರೇ. ಜನಸಾಮಾನ್ಯರನ್ನ ಶಾಸಕರು ಯಾವಾಗ ಮೀಟ್ ಆಗೋದು? ಸೊ ನಾನು ನಾನು ತುಂಬಾ ಸೂಕ್ಷ್ಮವಾಗಿ ನಾನು ಮಾಧ್ಯಮದಲ್ಲಿದ್ದೆ, ಇದನ್ನು ಗಮನಿಸ್ತಿದ್ದೆ. ನಾನು ಸ್ಥಳೀಯವಾಗಿ ಸುದ್ದಿ ಮಾಡಿದ್ರೆ ಡೈಲಿ ಸುದ್ದಿಯಲ್ಲಿ ಒಂದು ಇಪ್ಪತ್ತು ಫೇಸೇ ಕಾಣಿಸೋದು. ಎಮ್ ಎಲ್ ಎ ಜನತಾ ದರ್ಶನ ಅಂತಾರೆ, ಇಪ್ಪತ್ತು ಜನನೇ ಜೊತೆಯಲ್ಲಿರ್ತಾರೆ. ಇವಾಗ ಆ ಶಾಸಕರಿಗೆ ಇಪ್ಪತ್ತು ಜನನೇ ಕೈ ಕೊಟ್ಟಿದ್ದಾರೆ.
ಸೊ ಯಾವತ್ತೂ ಅಷ್ಟೇ ಲೀಡರ್ ಸೆಂಟ್ರಿಕ್ ಆಗಬಾರ್ದು. ಸೊ ನಾನು ಎಲ್ಲರನ್ನೂ ವಿನಂತಿಸ್ತೇನೆ, ನಿಮ್ಮ ಕೆಲಸ ಇದೆಯಾ ಬನ್ನಿ, ಪ್ರೀತಿಯಿಂದ ಬಂದು ವಿಶ್ ಮಾಡ್ಕೊಂಡು ಹೋಗ್ಬಿಡಿ. ಕಾಮನ್ ಮ್ಯಾನು ಶಾಸಕರಿಗೆ ಸಿಗಂಗ್ ಮಾಡೋದು ನಮ್ಮ ನಾಯಕರ ಮೇಲಿದೆ. ಯಾಕೆಂದ್ರೆ ನೋಡಿ ಸರ್, ವಾಸ್ತವ ನಾನು ಮಾತಾಡ್ತಿದ್ದೀನಿ. ಮತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಎಲ್ರಿಗೂ, ನನಗೆ ಬೇರೆಯವ್ರ ತರ ಇನ್ನು ಇಪ್ಪತ್ತ್ ಮೂವತ್ತು ವರ್ಷ ನಾನೇ ಎಮ್ ಎಲ್ ಎ ಆಗ್ಬೇಕು ಅಂತ ನನಗೆ ಆಸೆನೂ ಇಲ್ಲ. ಐದು ವರ್ಷದಲ್ಲಿ ಇನ್ನೊಂದು ಮೂವತ್ತು ವರ್ಷದಲ್ಲಿ ಏನ್ ಎಮ್ ಎಲ್ ಎ ಮಾಡ್ಬೇಕೋ ಮಾಡಿ ತೋರಿಸ್ತೀನಿ. ಮುಂದಿನ ಸಲಕ್ಕೆ ನನ್ನ ಕೆಲಸ ಇಷ್ಟ ಆದ್ರೆ ಜನ ಆಶೀರ್ವಾದ ಮಾಡ್ಲಿ. ಮತ್ತೆ ನಾನೀಗ ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಾನೇ ಎಮ್ ಎಲ್ ಎ ಆಗ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಪ್ರತಿಯೊಬ್ಬರನ್ನು ಓಲೈಸ್ಕೊಂಡು ಕುತ್ಕೋಬೇಕು ನಾನು. ನನಗದು ಬೇಕಾಗಿಲ್ಲ. ನಾನು ಓಲೈಕೆ ರಾಜಕಾರಣ ಮಾಡಲ್ಲ. ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಒಳ್ಳೆ ಹೆಸರು ತರಬೇಕು, ತರ್ತೀನಿ. ನನ್ನ ನಾಯಕರಿಗೆ ಒಳ್ಳೆ ಹೆಸರು ತರಬೇಕು, ತರ್ತೀನಿ. ನನ್ನ ಎಮ್ ಎಲ್ ಎ ಮಾಡಬೇಕು ಅಂತ ಎಂ ಸಿ ಸುಧಾಕರ್ ಅಣ್ಣ ಅವರು, ಶಿವಶಂಕರ್ ರೆಡ್ಡಿ ಅಣ್ಣವರು, ನಮ್ಮ ಜಿಲ್ಲಾಧ್ಯಕ್ಷರು ಕೇಶವ ರೆಡ್ಡಿ ಅಣ್ಣವರು, ಇವ್ರು ಬಹಳ ಸ್ಟ್ರಗಲ್ ಮಾಡಿದ್ದಾರೆ ಟಿಕೆಟ್ ಕೊಡ್ಸಕ್ಕೆ. ಅವ್ರಿಗೆ ಒಳ್ಳೆ ಹೆಸರು ತರ್ತೀನಿ. ಒಬ್ಬ ಹುಡುಗ ನಂಬಿ ಇವತ್ತು ತೊಂಬತ್ ಸಾವಿರ ಜನ ಓಟ್ ಹಾಕಿದ್ದಾರೆ ಅಂದ್ರೆ ಅವ್ರ ವಿಶ್ವಾಸ ಕಾಪಾಡೋದು ನನ್ನ ಹೆಗಲ್ಗಿದೆ. ನಾನು ಪ್ರಾಮಾಣಿಕವಾಗಿರ್ತೀನಿ, ಜನನ ಬದಲಾವಣೆ ತಂದು ತೋರಿಸ್ತೀನಿ. ಸೊ ಒಂದ್ ಹೇಳ್ತೀನಿ, ಯಾರೇ ಆಗ್ಲಿ ಕಾನೂನು ದಾಟೋದ್ರೆ ನಾನ್ ಮುಲಾಜೆ ನೋಡಲ್ಲ. ಇದೆ ನೋಡಿ, ಹಳೆ ಅಧಿಕಾರಿಗಳು, ಹಳೆ ಪೊಲೀಸ್ ಅವರು, ಇವರೆಲ್ಲರೂ ಅವ್ರಿನ್ನ ನಮ್ ಕಂಟ್ರೋಲ್ ಸಿಕ್ಕಿಲ್ಲ. ಸೊ ಈಗ ಎಲ್ಲ ಹೊಸ ಅಧಿಕಾರಿಗಳು ಬರ್ತಾರೆ, ಪೊಲೀಸ್ ಇಲಾಖೆ ತಾಲೂಕ್ ಆಫೀಸ್ಗೆಲ್ಲ ಹೊಸ ಅಧಿಕಾರಿಗಳು ಬರ್ತಾರೆ. ಅವ್ರು ಬಂದ್ಮೇಲೆ ಅವ್ರು ವಿನಂತಿಸಿ ತಾಲೂಕ್ ಆಫೀಸ್ನ ಬೆಳಗ್ಗೆ ಹತ್ತು ಗಂಟೆಗೆ ಜನಕ್ಕೆ ಸಿಗಂಗ್ ಮಾಡ್ತೀನಿ.
ಏನು ಕ್ರಮನೇ ತಗೊಂಡಿಲ್ಲ ಇದು.
ವಿಪ್ ಫಾಲೋ ಮಾಡ್ತೀವಲ್ಲ, ಈಗ ವಿಪ್ ಜಾರಿ ಮಾಡ್ತೀವಿ ನಾವಂತೂ ಸುಮ್ನೆ ಬಿಡಲ್ಲ. ಪಕ್ಷದ್ರೋಹ ಮಾಡಿದವ್ರು ಸುಮ್ನೆ ಬಿಡ್ತೀವಿ ಅನ್ಕೊಂಡಿದ್ದೀರಾ?
ಈ ಹಿಂದೆ ಮಾಡಿರೋ ಹಂಗೆ ಇದೆ ಸರ್.
ಇಲ್ಲ ಇಲ್ಲ, ಅಲ್ಲೇನಾಗಿತ್ತು ನೋಡಿ ಸರ್, ಒಂದು ಸ್ಥಳೀಯವಾಗಿ ಶಾಸಕರು ಯಾರಿದ್ರು, ನಾವೇನಾದ್ರೂ ಒಂದು ಫೈಲ್ ಕಳ್ಸಿದ್ರೆ ಡಿ ಸಿ ಹತ್ರ ಹೋಲ್ಡ್ ಮಾಡಿಸೋದು ಇವೆಲ್ಲ ಮಾಡ್ತಿದ್ರು. ಈಗ ನಾವು ಅಧಿಕಾರದಲ್ಲಿ ಇದ್ದೀವಿ, ನಮ್ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ತಗೊಂಡು ಗೆದ್ದು ಯಾರು ಪಾರ್ಟಿ ಬಿಟ್ಟು ಹೋಗಿದ್ದಾರೆ ಅವ್ರ ಪಾಠ ಕಲಿಸ್ತೀರ್ತೀನಿ. ಅವ್ರ ಸಪೋರ್ಟು ನಮಗ್ ಬೇಕಾಗಿಲ್ಲ.
ಹೋಗ್ ಬಂದಿರೋರ್ಗೆ ಡಿಸ್ಕ್ವಾಲಿಫೈ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಸರ್, ಹಳೆ ಕಾಲದಲ್ಲಿ
ಹಾಗಾಗ್ತೀನಿ, ನಾನೆಲ್ಲ ಮುಲಾಜ್ ನೋಡಲ್ಲ ಸರ್. ಈಗ ನೋಡಿ, ಒಂದು ಚುನಾವಣೆ ಬಂದಾಗ ಆ ಕಡೆ ಹೋದ್ರು, ಏನೋ ಅವ್ರು ದುಡ್ಡು ಕೊಟ್ರಂತೆ ಹೋದ್ರು. ಮಾತೃ ಪಕ್ಷಕ್ಕೆ ದ್ರೋಹ ಮಾಡೋದು ಸರಿನಾ?
ಮೊದಲು ಹೋಗಿರೋರು.
ಈಗ ನಾವು ಗೆದ್ದಿದೀವಿ ಅಂತ ಈಗ ವಾಪಸ್ ಬಂದ್ರೆ ನಾವ್ ಹೆಂಗೆ? ನಾ ನೋಡಿ, ವೈಯಕ್ತಿಕವಾಗಿ ನನಗಂತೂ ಆಸಕ್ತಿ ಇಲ್ಲ. ನಮ್ ಜಿಲ್ಲಾಧ್ಯಕ್ಷರು ನನ್ನ ಪಾರ್ಟಿ ಏನ್ ಹೇಳುತ್ತೆ ನಾನು ವೆಯ್ಟ್ ಅಂಡ್ ಸಿ, ನಾನು ನೋಡ್ತೀನಿ. ಬಟ್ ನಾನಂತೂ ನಮಗಿಲ್ಲಿ ಪಾರ್ಟಿ ಸ್ವಾಭಿಮಾನ ಮುಖ್ಯ ನಮಗೆ. ನೋಡೋಣ ಪರಿಸ್ಥಿತಿಗಳು ಹೆಂಗ್ ಹೆಂಗಾಗುತ್ತೋ. ಅವ್ರು ಮೂರ್ ಜನನು ಅಂತ ಇದಾರೆ, ನಾವ್ ಅಲ್ಲೇ ಇದ್ವಿ, ಒಳಗಡೆ ನಿನಗೆ ಸಪೋರ್ಟ್ ಮಾಡಿದ್ವಿ ಅಂತ. ಹೆಂಗ್ ನಂಬಕ್ಕಾಗುತ್ತೆ? ಈಗ ನೀವು ನಂಬ್ತೀರಲ್ಲ, ಡೈಲಿ ಒಂದ್ ಇನ್ನೂರು ಫೋನು ನಾನು ನಿನಗೆ ಸಪೋರ್ಟ್ ಮಾಡಿದ್ದು ಅಂತ. ಅಲ್ಲಣ್ಣ ಅಲ್ಲೋಗಿ ನಾನು ಬೈದಲ್ಲಣ್ಣ ಅಂದೆ, ಸುಮ್ನೆ ಬೈದಿದ್ದು ಅಂತ.
ಅಲ್ಲ ಸರ್, ಈಗ
ಏನು ಅವರೇ.
ಒಂದು ನೂರಿಂದ ಇನ್ನೂರು ಜನ ಲೀಡರ್ಸ್ ಇದ್ರು. ಎಮ್ ಎಲ್ ಎ ಯಾವಾಗ ಶಾಸಕರ ಕಚೇರಿಗೆ ಬಂದ್ರು ಈ ನೂರು ಇನ್ನೂರು ಜನ ಕಾಫಿ ಕುಡಿಯೋದು, ಟೀ ಕುಡಿಯೋದು, ಹರಟೆ ಹೊಡಿಯೋದು, ಅವ್ರ ಕೆಲಸ ಮಾಡಿಸ್ಕೊಳ್ಳೋದು. ಕಾಮನ್ ಮ್ಯಾನ್ಗೆ ಒಬ್ರಿಗೂ ಅವ್ರು ಸಿಗ್ತಿರ್ಲಿಲ್ಲ. ಸೊ ನನ್ನ ಟರ್ಮಲ್ಲಿ ಅದಾಗಬಾರ್ದು. ಇದು ನೋಡಿ, ನಾನು ಕಳೆದ ಹತ್ತು ವರ್ಷದಿಂದ ರಾಜಕೀಯನ ಸೂಕ್ಷ್ಮವಾಗಿ ಗಮನಿಸಿದ್ರೆ, ಶಾಸಕರ ಕಚೇರಿಲಿ ಶಾಸಕರು ಬಂದು ಕುತ್ಕೊಂಡ್ರೆ ರೊಟೀನ್ ಫೇಸಸ್ಸು ನೂರಿನ್ನೂರು ಜನ ಇರ್ತಾರೆ, ಊರಿಗೊಬ್ಬರೋ ಇಬ್ಬರೋ ಲೀಡರ್ಸು. ಡೈಲಿ ಅವರೇ ಬರೋದು, ತಿಂಡಿ ತಿನ್ನೋದು, ಹರಟೆ ಹೊಡೆಯೋದು, ಮಾತಾಡೋದು, ಕಾಮನ್ ಮ್ಯಾನ್ನ ಶಾಸಕರಿಗೆ ಸಿಗದಂಗೆ ಮಾಡೋದು. ಸೊ ಈ ಮಿಸ್ಟೇಕೆ ಲಾಸ್ಟ್ ಟೆನ್ ಇಯರ್ಸಲ್ಲಿ ಆಗಿರೋದು. ಸೊ ನನ್ನ ಆಫೀಸು ಕಾಮನ್ ಮ್ಯಾನ್ಗೆ, ಸಾಮಾನ್ಯರು ಬರಬೇಕು. ಇವತ್ತು ಬಂದಿರೋರು ನಾಳೆ ಮತ್ತೆ ಬಂದು ಇಲ್ಲಿ ಚೇರ್ ಹಾಕೊಂಡು ಕೂರಕ್ಕೆ ನಾನು ಬಿಡಲ್ಲ. ಈಗೇನಾಗುತ್ತೆ, ನೂರಿನ್ನೂರು ಜನ ಡೈಲಿ ನಾನು ಗಮನಿಸ್ತಿದ್ದೀನಿ, ಅವರೇ ಬರ್ತಾರೆ. ಎಲ್ಲ ಶಾಸಕರ ಕಚೇರಿಲಿ ಬರೀ ಅವರೇ. ಜನಸಾಮಾನ್ಯರನ್ನ ಶಾಸಕರು ಯಾವಾಗ ಮೀಟ್ ಆಗೋದು? ಸೊ ನಾನು ನಾನು ತುಂಬ ಸೂಕ್ಷ್ಮವಾಗಿ ನಾನು ಮಾಧ್ಯಮದಲ್ಲಿದ್ದೆ, ಇದನ್ನು ಗಮನಿಸ್ತಿದ್ದೆ. ನಾನು ಸ್ಥಳೀಯವಾಗಿ ಸುದ್ದಿ ಮಾಡಿದ್ರೆ ಡೈಲಿ ಸುದ್ದಿಯಲ್ಲಿ ಒಂದು ಇಪ್ಪತ್ತು ಫೇಸೇ ಕಾಣಿಸೋದು. ಎಮ್ ಎಲ್ ಎ ಜನತಾ ದರ್ಶನ ಅಂತಾರೆ, ಇಪ್ಪತ್ತು ಜನನೇ ಜೊತೆಯಲ್ಲಿರ್ತಾರೆ. ಇವಾಗ ಆ ಶಾಸಕರಿಗೆ ಇಪ್ಪತ್ತು ಜನನೇ ಕೈ ಕೊಟ್ಟಿದ್ದಾರೆ. ಸೊ ಯಾವತ್ತೂ ಅಷ್ಟೇ ಲೀಡರ್ ಸೆಂಟ್ರಿಕ್ ಆಗಬಾರ್ದು. ಸೊ ನಾನು ಎಲ್ಲರನ್ನೂ ವಿನಂತಿಸ್ತೇನೆ, ನಿಮ್ಮ ಕೆಲಸ ಇದೆಯಾ ಬನ್ನಿ, ಪ್ರೀತಿಯಿಂದ ಬಂದು ವಿಶ್ ಮಾಡ್ಕೊಂಡು ಹೋಗ್ಬಿಡಿ. ಕಾಮನ್ ಮ್ಯಾನು ಶಾಸಕರಿಗೆ ಸಿಗಂಗೆ ಮಾಡೋದು ನಮ್ಮ ನಾಯಕರ ಮೇಲಿದೆ. ಯಾಕೆಂದರೆ ನೋಡಿ ಸರ್, ವಾಸ್ತವ ನಾನು ಮಾತಾಡ್ತಿದ್ದೀನಿ. ಈಗ ನಾನು ಇಲ್ಲಿ ಬಂದು ಕೂತ್ಕೊಂಡು ಮೀಟ್ ಆದವರೇ ಮೀಟ್ ಆಗ್ತಿದ್ರೆ ಇನ್ನು ನಾನು ಇಲ್ಲಿ ಬಂದು ಏನಕ್ಕೆ ಕೂತ್ಕೋಬೇಕು? ಸೊ ಆ ಕಾರಣಕ್ಕೆ ಕಾಮನ್ ಮ್ಯಾನ್ಗೆ ಆಕ್ಸೆಸ್ ಇರುತ್ತಿದ್ದು. ಮತ್ತು ನಾನು ಪ್ರತಿದಿನ ಮೂರು ತಾಸು ಹಳ್ಳಿ ಹಳ್ಳಿಗೂ ಹೋಗ್ತೀನಿ. ಪ್ರತಿ ತಾಸು ಎರಡರಿಂದ ಮೂರು ತಾಸು ಇಲ್ಲಿ ಕೂರ್ತೀನಿ, ಕಷ್ಟ ಕೇಳ್ತೀನಿ. ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಕೂರೋದು ಕಷ್ಟನೇನೋ ಅನ್ನಿಸ್ತಿದೆ ನನಗೆ. ಯಾಕೆಂದರೆ ತಾಲೂಕು ಆಫೀಸ್ ನೋಡಿ ಆ್ಯಂಬಿಯನ್ಸ್ ಹಾಳಾಗುತ್ತೇನೋ ಅಂತ. ಯಾಕೆಂದರೆ ನಾವು ತಾಲೂಕು ಕಚೇರಿಯ ಗೌರವನೂ ಕಾಪಾಡಬೇಕಲ್ಲ. ಈಗ ನಾನು ಇಲ್ಲಿ ಬಂದೆ ಅಂತ ಇನ್ನೂರು ಜನ ಬಂದರೆ ನಾನು ನಮ್ಮ ಕಾರ್ಯಕರ್ತರನ್ನ ಬಿಟ್ಕೊಡಂಗಿಲ್ಲ, ಯಾರನ್ನೂ ಏನು ಮಾತಾಡೋಂಗಿಲ್ಲ, ಹಂಗೆ ಅಂತ ಪಾಪ ಅಧಿಕಾರಿಗಳು ನನ್ನನ್ನು ಮಾತಾಡೋಂಗಿಲ್ಲ, ಒಂಥರ ಹಿಂಗಾಗ್ಬಿಡುತ್ತೆ. ಸೊ ಆ ಕಾರಣಕ್ಕೆ ಇಲ್ಲಿ ವೀಕ್ಲಿ ಒಂದು ಸಿಟ್ಟು ಎಲ್ಲಾದರೂ ಬೇರೆ ಕಡೆ ನನ್ನ ಕಚೇರಿ ಓಪನ್ ಮಾಡಿ ಅಲ್ಲಿ ಕೂರೋಣ ಅಂತಿದ್ದೀನಿ, ಉತ್ತಮ ಅಂತ.
ಹೌದು ಸರ್, ಅದು ಉತ್ತಮ.
ಯಾಕೆಂದರೆ ನನಗೆ ಇವತ್ತು ಗಮನಿಸ್ತಿದ್ದೀನಿ ನಾನು, ಯಾಕೆಂದರೆ ಈಗ ಕಲಿಯೋದು ತುಂಬ ಇರುತ್ತಲ್ಲ ಸರ್.
ಅಲ್ಲ, ಹಳೆ ಹಳೆ
ಬಚ್ಚೇಗೌಡರ ಆಫೀಸ್
ಆ
ಕಚೇರಿ, ಬಚ್ಚೇಗೌಡರದ್ದು ಹಳೆ ಕಚೇರಿ ಇತ್ತಲ್ಲ ಸರ್,
ಮಾಡ್ಕೊಂಡಿದ್ದು, ಟಿ ಪಿ ಎಸ್ ಹತ್ರ ಆಫೀಸ್ ಮಾಡ್ಕೊಂಡಿದ್ದು, ಹಳೆ ಆಫೀಸ್ ಇದೆ, ಅದು ಚೆನ್ನಾಗಿರುತ್ತೆ.
ಅದು ಬೆಟರೇ, ಇಲ್ಲ ಅದು ಬೆಟರೇ.
ಉಪಯೋಗಿಸ್ತಾ ಇದ್ರಲ್ಲ, ಚೆನ್ನಾಗೇ ಇದೆ.
ಈಗ ನಾನೇನಿಲ್ಲ
ಸರ್. ಆಮೇಲೆ ಮುಖ್ಯವಾಗಿ ನಮಗೆ
ಹೌದು ಹೌದು.
A C A C office ಹಳೆ.
ನಗರಸಭೆ ಸ್ವಚ್ಛ ಇದಕ್ಕೆ ಏನು ಕ್ರಮ ತಗೊಂತೀರಿ?
ಸರ್, ಈಗ ಇಲ್ಲ ಇಲ್ಲ ಸರ್, ಈಗ ನೋಡಿ, ಈಗ ಒಂದು ಹಳಬರು ಇದ್ದಾರೆ, ಇವರೆಲ್ಲರೂ ಹಳೆ ಶಾಸಕರ ಅಧೀನದಲ್ಲಿರೋರು ತುಂಬ ಜನ.
ಆಗ್ಬಿಟ್ಟಿದೆ. ಮೀಡಿಯೇಟರ್ಸ್ ಅಲ್ಲೂ ಕೂಡ ಜಾಸ್ತಿ ಆಗಿದೆ.
ನನಗೆ ಒಂದೊಂದೇ ಅರ್ಥ ಮಾಡ್ಕೊ.